ನಾನು ಆವಾಗಲೇ ಹೇಳಿದ್ನಲ್ಲ, I think that is the best way. ನಿನಗೂ ಪೀಸ್ ಆಫ್ ಮೈಂಡ್ ಇರುತ್ತೆ. ಒಂಥರ ಹಿಂದೆ ಮುಂದೆ ಲಗಾಟಿ ಹೊಡೆಯೋದ್ಕಿಂತ ಆ ಒಂದು when you are at that corner stone decision making ಇರುತ್ತಲ್ಲ, ಎಲ್ಲ ಮೂಲಗಳಿಂದ ಅಡ್ವೈಸ್ ತಗೋ ನೀನು. ನಿನ್ನ ಸ್ವಂತ ಆಸೆ ಏನಿದೆ, ಹಿರಿಯರು ಏನು ಹೇಳ್ತಾರೆ, ಅದರಲ್ಲಿರೋ ಎಕ್ಸ್ಪರ್ಟ್ಸ್ ಯಾರಿದ್ದಾರೆ, journalist, senior journalist, lady journalist consult ಮಾಡ್ಕೊ, ಇಲ್ಲಿ ಏನು ಚಾಲೆಂಜಸ್ ಇದೆ ಅಂತ. ಆಮೇಲೆ ನಿನ್ನಲ್ಲಿರುವಂತಹ ಆ, ಗುಣಗಳು, ವೆದರ್ ಈ ರೀತಿ ಚಾಲೆಂಜಸ್ ಬಂದರೆ ನಾನು ಮುಂದೆ ನಿಭಾಯಿಸ್ತೀನ ಏನು, ಅಥವಾ ಇರಲಿ, ಈಗ ಟೈಮ್ಸ್ are changing, ಹೌದಾ? ಸೊ ಆದ್ದರಿಂದ ಫಸ್ಟ್ ಆಫ್ ಆಲ್ ನೀನು ಎಲ್ಲ ಮೂಲಗಳಿಂದ ಅಡ್ವೈಸ್ ತಗೊಂಡು ಆಮೇಲೆ you take the right decision ಅಂತ. ಡಿಸಿಷನ್ ತೊಗೊಂಡ್ಮೇಲೆ ಮುಗಿದೋಯ್ತದು, ಅದು ಒಂಥರ ಬುಕ್ ಸೀಲ್ ಹಾಕ್ದಂಗೆ. ಆಮೇಲೆ ಯೋಚನೆ ಮಾಡೋಂಗಿಲ್ಲ, ನಾನು ಹಿಂದೆ ಆ ರೀತಿ ಯೋಚನೆ ಮಾಡಿದ್ದೆ, ಅದು ನನ್ನ ಕನಸಿತ್ತು, ಅದು ನನ್ಸು ಮಾಡೋಕ್ಕಾಗಲಿಲ್ಲ, ಈಗ ಇದನ್ನು ಕಾಂಪ್ರಮೈಸ್ ಆಗಿ ಮಾಡ್ತಾ ಇದ್ದೀನಿ ಅನ್ನಂಗಿಲ್ಲ. You can shine whichever field. See, ಈಗ ನಾನು ಡಾಕ್ಟ್ರಾಗಿ ಎಮ್ ಬಿ ಬಿ ಎಸ್ ಮಾಡಿ ಅಲ್ಲೂ ಶೈನ್ ಆಗ್ತಿದ್ದೆ, ಸೋಷಿಯಲ್ ಸರ್ವಿಸ್ ಮಾಡಿಕೊಂಡು I just want to reach ahead the finish line. That should be your aim. ನೀನು ಏನೇ ಫೀಲ್ಡ್ ಚೂಸ್ ಮಾಡ್ಕೋ, ಅದರಲ್ಲಿ you will be the best person ಅಂತ. ನೀನು ಆ ಒಂದು ಜಾಬ್ನಲ್ಲಿ ಸ್ಯಾಟಿಸ್ಫೈಡ್ ಇಲ್ಲ ಅಂದರೆ definitely you cannot climb higher up, ಹೌದಾ? ಈಗ journalism is accident or your choice? Choice ಅಲ್ವಾ? ಸೊ ಈಗ ಆಕ್ಸಿಡೆಂಟ್ ಆದರೆ ಏನು ತೊಗೊಳ್ತಾ ಇದ್ದೆ ಅವಾಗ? ಏನಾರ ಒಂದು ಟೀಚಿಂಗ್ ಜಾಬ್ ತೊಗೊತಿದ್ಯಾ, ಆಫೀಸ್ ಜಾಬ್ ತೊಗೊತಿದ್ಯಾ? ಜರ್ನಲಿಸ್ಟ್ ಆದರೆ ಡಿಮಾಂಡ್ಸ್ ಜಾಸ್ತಿ ಇದೆ ಅಂತನಾ, ಫೀಲ್ಡ್ ವರ್ಕ್ ಜಾಸ್ತಿ ಇರುತ್ತೆ ಅಂತನಾ? ಹ್ಞೂ okay, whatever the challenges is, but ನಾನು ಹೇಳೋದಿಷ್ಟೇ, ಒಂದು ಫಸ್ಟ್ ಆಫ್ ಆಲ್ ನೀನು ಆಯ್ಕೆ ಮಾಡೋಕ್ಕೂ ಮುಂಚೆ ಎಲ್ಲ ಮೂಲಗಳಿಂದ ಸರಿಯಾದ ಒಂದು ಫೀಡ್ಬ್ಯಾಕ್ ತಗೊಂಡು ಇನ್ಫಾರ್ಮ್ಡ್ ಆಗಿ ನೀನು ಆಯ್ಕೆ ಮಾಡ್ಕೊ ಅಂತ. ಆಯ್ಕೆ ಮಾಡಿದ ಮೇಲೆ ಅದಕ್ಕೆ ಬದ್ಧವಾಗಿ ನಿನ್ನ ಎಲ್ಲ ಪ್ರಯತ್ನಗಳನ್ನು ಮಾಡು ಅನ್ನೋದು. Are you not satisfied? ಹಾಂ, See, finally, it is up to owning your decisions, what you take in life, and having that peace of mind and giving your hundred percent. ಇದೊಂದೇ ಕ್ಷೇತ್ರ ಅಲ್ಲ, ಹತ್ತು ಕ್ಷೇತ್ರದಲ್ಲೂ ಹೆಂಗೆ ಮಹಿಳೆ ಮಲ್ಟಿ ಟಾಸ್ಕರ್ ಆಗಿ ಮನೇಲಿ ಮಾಡ್ತಾಳೆ, ಅದೇ ರೀತಿ ಹೊರಗಡೆ ಕೂಡ ನಿನಗೆ ಟೆನ್ ಚಾಯ್ಸಸ್ ಕೊಟ್ಟರು ಕೂಡ ನೀನು ನಿಭಾಯಿಸುವಂಥ ಶಕ್ತಿ ಪ್ರತಿಯೊಬ್ಬ ವ್ಯಕ್ತಿನಲ್ಲಿರುತ್ತೆ. ಆ ಪೊಟೆನ್ಷಿಯಲ್ ನಿನ್ನಲ್ಲಿ ನೀನು ಡೆವಲಪ್ ಮಾಡ್ಕೋಬೇಕಾಗತ್ತೆ.
ಮ್ಯಾಮ್, ನಿಮ್ಮ ಮೂವರಿಗೂ ಕ್ವಶನ್. ಅಂದರೆ ಈಗ ನನಗೆ ಯಾರ ಹಂಗೂ ಬೇಡ, ಯಾರನ್ನೂ ಅವಲಂಬಿಸಲ್ಲ, ನಾನು ಸ್ವತಂತ್ರವಾಗಿ ಜೀವನ ನಡೆಸ್ತೀನಿ ಅನ್ನೋ ಪ್ರವೃತ್ತಿ ಇತ್ತೀಚೆಗೆ ಹೆಣ್ಮಕ್ಳಲ್ಲಿ ಜಾಸ್ತಿ ಆಗಿದೆ. ಅಂಥವ್ರಿಗೆ ನಿಮ್ಮ ಸಜೆಷನ್ಸ್ ಏನು ಸಲಹೆ ಕೊಡ್ತೀರಾ?
ಯಾರೋ ಆನ್ಸರ್ ಮಾಡಿದ್ರಲ್ಲ, ಸ್ವತಂತ್ರವಾಗಿ ಇರಬೇಕು ಅನ್ನೋರಿಗೆ ಏನು
ಸಲಹೆ ಕೊಡ್ತೀರಾ? ಅಂದರೆ ನಾನೇ ಸ್ವಂತ ಅರ್ನ್ ಮಾಡ್ತಾ ಇದ್ದೀನಿ, ನನಗೆ ಯಾರ ಅವ ಅವಶ್ಯಕತೆನೂ ಇಲ್ಲ ಅನ್ನುವಂಥದ್ದು.
ಇಲ್ಲ, ಅದು ಹುಂಬತನ ಅನ್ಸ್ಬಿಡುತ್ತೆ. ಸ್ವಾತಂತ್ರ್ಯ ಅಂತಂದ್ರೆ ಇವಾಗಲೇ ಅದ್ರ ಬಗ್ಗೆನೇ ಚರ್ಚೆ ಮಾಡಿದೀವಿ, ಈಗೋ ಅಂತ ಅನ್ಕೊಂಡು.
ಇಲ್ಲ, ಅವ್ರಿಗೆ ಸಜೆಷನ್ಸ್ ಏನು ಕೊಡ್ತೀರಾ ಅಂಥವ್ರಿಗೆ?
ಅದೇ ಅದು ಅದು ಈಗ ಯಾರನ್ನ ಯಾರು ಡಿಪೆಂಡ್ ಆಗಿ ಇಲ್ಲದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಒಬ್ರಿಗೊಬ್ರು ನಾವು ಡಿಪೆಂಡ್ ಆಗಿರಲೇಬೇಕು ಎಲ್ಲ ಆಸ್ಪೆಕ್ಟ್ಸಲ್ಲೂ.
ಅದು ಅದೆಲ್ಲ ನೀವು ನಿಮ್ಮ ಪ್ರಶ್ನೆಯಲ್ಲೇ ಹುಂಬ ಹುಂಬತನ ಅಂತ ಏನೋ ಬಂತಲ್ಲ ವರ್ಡ್, ಅದು ಇನ್ನು
ಅಂದ್ರೆ ಯಾರನ್ನು ಅವಲಂಬಿಸದೆ ಸ್ವತಂತ್ರವಾಗಿ ಬದುಕ್ತೀವಿ ಅಂತ ಅನ್ನೋ ಒಂದು
ಹಾಂ ಅವಲಂಬನೆ ಅಂತಂದರೆ ಈಗ ಶರಣಾಗತಿ ಅನ್ನೋ ಅರ್ಥದಲ್ಲಿ ತಗೊಂಡ್ರೆ, ಅದೇ ಶರಣಾಗತಿ ಅನ್ನೋ ಅರ್ಥದಲ್ಲಿ ಅವಲಂಬನೆ ಅನ್ನೋದನ್ನ ತಗೊಂಡ್ರೆ ಅದು ಅಗತ್ಯ ಇಲ್ಲ.
ನಾನು ಯಾರ ಮೇಲೂ ಡಿಪೆಂಡ್ ಆಗಲ್ಲ ನಾನು ಅಂತ.
ಆದರೆ ಅವಲಂಬನೆ ಅಂತಂದರೆ ನೀವು ಅವಲಂಬನೆ ಆಗಲೇಬೇಕಲ್ವಾ? ಅಂದರೆ ನಮಗೆ ಮಾನಸಿಕವಾದ ಬೆಂಬಲಗಳು ಬೇಕಾಗುತ್ತೆ. ಕೆಲವು ಸರ್ತಿ ಕಲೀಗ್ಸಿಂದ, ಮನೆಯಲ್ಲಿ, ಕುಟುಂಬದಿಂದ ಅದು ಅಗತ್ಯ ಇದೆ. ಒಬ್ಬರೇ ಎಷ್ಟು ದಿನ ಅಂತ ಇರಲಿಕ್ಕಾಗತ್ತೆ ಆ ರೀತಿ? ಸ್ವಾತಂತ್ರ್ಯ ಇರಬಹುದು, ಹಣ ಇರಬಹುದು, ಬಟ್ ಹಣದಿಂದ ನಾವು ಪ್ರೀತಿ, ವಿಶ್ವಾಸ, ಬಾಂಧವ್ಯ, ಭಾವನೆಗಳನ್ನ ಕೊಡ್ಲಿಕ್ಕಾಗೋದಿಲ್ಲ. ನಾನು ಹಣ ಕೊಡ್ತೀನಿ, ನನಗೆ ಪ್ರೀತಿ ಕೊಡಿ ಅಂದರೆ ಎಲ್ಲಾದರೂ ಅದು ಮಾರ್ಕೆಟಲ್ಲಿ ತೂಕ ಹಾಕಿ ಕೊಡಲಿಕ್ಕಾಗತ್ತೆ? ಸ್ನೇಹ ಕೊಡಿ, ವಿಶ್ವಾಸ ಕೊಡಿ ಅಂದರೆ ಸಾಧ್ಯ ಇಲ್ಲ. ಅದು ನಂಬಿಕೆ ಅದೆಲ್ಲ ಅಂದರೆ ಒಬ್ಬರನ್ನ ಅವಲಂಬಿಸಲೇಬೇಕಾಗತ್ತೆ. ಅದು ಈಗ ಮನುಷ್ಯರನ್ನೇ ಅಂತಲ್ಲ, ಎಷ್ಟೋ ಜನ ಪ್ರಾಣಿಗಳಿಂದ ಅವಲಂಬಿತರಾಗ್ತಾರೆ. ಪ್ರಾಣಿಗಳಿಂದ ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ಅವ್ರಿಗೆ ಏನೋ ನನಗೆ ಈ ಬೆಕ್ಕನ್ನು ಸಾಕೋದ್ರಿಂದ ನನಗೆ ಪ್ರೀತಿ ಸಿಗ್ತಾ ಇದೆ, ಅದು ನನ್ನನ್ನು ಕಾಯ್ತಾ ಇರುತ್ತೆ ನಾನು ವಾಪಸ್ ಮನೆಗೆ ಹೋಗ್ಬೇಕಾದ್ರೆ. ನಾಯಿ ಸಾಕ್ತಾ ಇದ್ರೆ ಇದಾಗುತ್ತೆ, ಗಿಣಿ ಸಾಕೋದ್ರಿಂದ ನನಗೆ ಖುಷಿ ಸಿಗುತ್ತೆ. ಒಬ್ರಿಗೊಬ್ರು ಅವಲಂಬನೆ ಇರುತ್ತೆ. ಬಟ್ ಮನುಷ್ಯನಲ್ಲಿ ಯಾಕೆ ಈ ರೀತಿ ಜಟಿಲತನ ತಗೊಳ್ತಾ ಇದ್ದೀವಿ ನಾವು ಅರ್ಥ ಆಗ್ತಾ ಇಲ್ಲ. ಅದರಲ್ಲಿ ಈ ನಡುವೆ ಅದು ಹೆಚ್ಚಾಗ್ತಾ ಇದೆ. ಅದನ್ನು ನಿಜವಾಗ್ಲೂ ನಾನಂತೂ ಸಪೋರ್ಟ್ ಮಾಡೋದಿಲ್ಲ. ಅವಲಂಬನೆ ಬೇಡ ಅಂತ ಬದುಕುವಷ್ಟು ಹುಂಬತನ ಯಾರೂ ತೋರಿಸ್ಲಿಕ್ಕೆ ಸರಿ ಸರಿ ಹೋಗಲ್ಲ. ಅದು ತೋರಿಸಿದ್ರು ಒಬ್ಬರ ಮೇಲೆ ಒಬ್ಬರು ಡಿಪೆಂಡ್ ಆಗಬೇಕು ಅಂದರೆ ಶರಣಾಗತಿ ಥರ ಅಲ್ಲ. ನೀವು ಹೇಳಿದ್ದೆಲ್ಲ ಸ್ಲೇವರಿ ಮಾಡ್ಕೊಂಡು ಹೋಗ್ತೀನಿ ನಾನು ಅಂತಲ್ಲ, ನಾನು ನಿಮ್ಮ ವಿಶ್ವಾಸಕ್ಕೆ ತೊಗೊಳ್ತೀನಿ, ನಿಮ್ಮನ್ನು ನಿಮ್ಮನ್ನು ಬೆಂಬಲ ತೊಗೊಳ್ತೀನಿ, ನಿಮ್ಮ ಪ್ರೋತ್ಸಾಹ ಬೇಕು ನನಗೆ. ಹಾಗೆ ನಾನು ನಿಮ್ಮನ್ನು ಪ್ರೀತಿಸ್ತೀನಿ, ಗೌರವಿಸ್ತೀನಿ, ನೀವು ನಿಮ್ಮಿಂದನೂ ನಾನು ಅದನ್ನೇ ನಿರೀಕ್ಷಿಸ್ತೀನಿ ಅಂದರೆ ಮುಗಿದೋಯ್ತು. ಫೈನಾನ್ಷಿಯಲ್ ಇಂಡಿಪೆಂಡೆನ್ಸೇ ಎಲ್ಲನೂ ಅಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಕೊಡೋದಿಲ್ಲ ನಮಗೆ ಇರ್ಬೋದು. ಬಟ್ ನನಗೆ ಒಂದು ಫ್ಯಾಮಿಲಿ ಇದೆ ಅಥವಾ ಒಂದು ಫ್ರೆಂಡ್ ಸರ್ಕಲ್ ಇದೆ ಅಂದರೆ ಅದರಿಂದ ಸಿಗೋದೇ ಬೇರೆ ಥರ ಇರುತ್ತೆ. ಅವಾಗ ನನಗೆ ಇನ್ನೂ ಎನರ್ಜಿ ಸಿಗುತ್ತೆ. ಹೌದು, ನಾನು ಇನ್ನೂ ಇದು ಸಪೋರ್ಟ್ ಇಷ್ಟೆಲ್ಲ ಇದೆ, ಏನೋ ಬೇಜಾರಾಗಿರುತ್ತೆ ನಮಗೂ ಕೆಲಸ ಮಾಡಬೇಕಾದ್ರೆ, ಅಯ್ಯೋ ಯಾರಿಗೆ ಬೇಕು ಹೋಗಪ್ಪ ರಿಸೈನ್ ಮಾಡಿ ಹೋಗ್ಬಿಡೋಣ ಅನ್ಸ ಅಷ್ಟು ಹರ್ಟಾಗಿರುತ್ತೆ ಮನಸ್ಸುಗಳಿಗೆ. ಆವಾಗ ನಮ್ಮ ಕಲ್ಲಿಗೆ ಇಲ್ಲ ಇಂಥದ್ದು ಪಾಸಿಂಗ್ ಕ್ಲೌಡ್ಸು, ಯಾವುದೇ ಕಷ್ಟಗಳಿದ್ರು ಚಲಿಸೋ ಮೋಡಗಳ ಥರ ಹೋಗ್ಬಿಡುತ್ತೆ, ಮತ್ತೆ ಸೂರ್ಯ ಬ್ರೈಟಾಗಿ ಬರ್ತಾನೆ. ಅದೇ ರೀತಿ ನಮ್ಮಲ್ಲಿ ಈ ಕಷ್ಟ ಈ ಕ್ಷಣಕ್ಕಿರ್ಬೋದು, ಇದು ಯಾರಿಗೋ ಬಂದಿದ್ದಲ್ಲ ಅಲ್ವಾ? ಎಲ್ಲ ಶತಮಾನದಿಂದ ತಗೊಳ್ಳಿ, ನಮ್ಮ ಪುರಾಣಗಳಿಂದನೂ ತಗೊಳ್ಳಿ, ರಾಮ ಕೃಷ್ಣ ಇವ್ರಿಗೆಲ್ಲರಿಗೂ ಒಂದೊಂದು ಒಂದೊಂದು ಫೇಸ್ ಮಾಡಿದವ್ರೆ ಎಲ್ಲರೂ. ಬಟ್ ಅದನ್ನು ಹಾಗೆ ಸಕ್ಸಸ್ ಆಗ್ತಾರಲ್ವ ಎಲ್ಲರಿಗೂ. ಕಲ್ಪನೆ ಅಷ್ಟೇ, ನಾವು ಫಿಲಮ್ನಲ್ಲಿ ತೋರಿಸ್ಬೋದು ಎರಡು ಗಂಟೆ ಪಿಕ್ಚರ್ನಲ್ಲಿ ಒಬ್ಬ ಹೀರೋ ಗೆದ್ದುಬಿಟ್ಟ ಅನ್ನೋದು, ಬಟ್ ಲೈಫ್ ಅಷ್ಟು ಎರಡು ಗಂಟೆ ಸಿನಿಮಾ ಇರೋದಿಲ್ಲ ಅಲ್ಲ, ಎಲ್ಲ ಥರನೂ ಇರುತ್ತೆ, ಎಲ್ಲನೂ ಫೇಸ್ ಮಾಡ್ತೀವಿ, ಸಕ್ಸಸ್ ಆಗಲೇಬೇಕಷ್ಟೆ.
ನಾನು ಹೇಳೋದೇನು ಅಂದರೆ, if you have taken that decision, ನಿಮ್ಮ ಇದು ನಿಮ್ಮ ಪರ್ಸ್ನಲ್ ಚಾಯ್ಸ್ ತಗೊಂಡ್ರೆ ನೆವರ್ ಲುಕ್ ಬ್ಯಾಕ್. ಒಬ್ಬರೇ ಇರ್ತೀನಿ, ಚೆನ್ನಾಗಿ ನಾನು ಆರಾಮಾಗಿರ್ತೀನಿ ಅಂದರೆ ನೀವು ಇರಬಹುದು. ಅದೆಲ್ಲ ನಿಮ್ಮ ಮೈಂಡ್ಸೆಟ್ಟಲ್ಲಿರೋದು. ನಾನು ಎಲ್ಲರ ಜೊತೆ ಬಾಳಬೇಕು, ಜೊತೇಲಿ ಬಾಳ್ತೀನಿ ಅಂದರೆ ಬಾಳ್ಬೇಕು. ಇಲ್ಲ ನನಗಿದು ಬೇಡ, ನಾನು ಹೀಗೆ ಇರ್ತೀನಿ ಅಂದರೆ stick to that decision and you will be successful.
ಇಲ್ಲ, ನನಗೀಗ ಸದ್ಯಕ್ಕೆ ನೆನಪಾಗ್ತಾ ಇರೋದು ನನ್ನ ಸೋಷಲ್ ಸ್ಟಡೀಸ್ ಟೆಕ್ಸ್ಟ್ ಬುಕ್ಕು. ಏನು ಅಂದರೆ ಅಲ್ಲಿ ಸೆಂಟೆನ್ಸ್ ಓದ್ತೀವಿ, "Man is a social animal" ಅಂತ. So civilization, society, that is what we are all about, ಹೌದಾ? ಒಂದು ಟ್ರೈಬ್, ಒಂದು ಕಮ್ಯುನಿಟಿ, ಅದರಿಂದನೇ ನಮ್ಮ ಕಲ್ಚರು, ನಮ್ಮ ಟ್ರೆಡಿಷನ್ಸು ಎಲ್ಲ ಹುಟ್ಟಿರೋದು ಅದರಿಂದನೇ. ಈಗ ಮಾಡರ್ನೈಸೇಷನ್ ಅಂತ ಹೇಳಿ being lonely being lone being lonely and being alone, both are two different words, ಹೌದಾ? ಸಿಟೀಸ್ನಲ್ಲಿ being lonely is leading to mental stress, depression, counsellor meet ಮಾಡೋದು, ಆ ರೀತಿ ಸಮಸ್ಯೆಗಳಾಗ್ತಾ ಇದೆ. Being alone is not that. There is one more thing, FOMO ಅಂತ ನೀವೆಲ್ಲ ಮಕ್ಕಳು ನೋಡ್ತಿರಲ್ಲ, ಫಿಯರ್ ಆಫ್ ಮಿಸ್ಸಿಂಗ್ ಔಟ್. ಏನೋ ಒಂದು ಪಾರ್ಟಿ ನಡೀತಾ ಇದೆ, ಎಲ್ಲರೂ ಅಲ್ಲಿ ಫ್ರೆಂಡ್ಸ್ ಹೋಗಿದ್ದಾರೆ, ನಾನು ಹೋಗಿಲ್ಲ ಅಂತ, ಅದು ಒಂದು ದೊಡ್ಡ tension. So youngsters are facing conditions like fear of missing out ಅಂತ. ಏನೋ ಒಂದು ಅಲ್ಲಿ ಈವೆಂಟ್ ಇದು, ಮ್ಯೂಸಿಕಲ್ ಕಾನ್ಸರ್ಟ್ ನಡೀತಾ ಇದೆ, ಫ್ರೆಂಡ್ಸ್ ಹೋಗಿದ್ದಾರೆ, ಒಂದು ಟಿಕೆಟ್ ಸಿಕ್ಕಿಲ್ಲ, ಸೊ ನೀನು ಆನ್ಲೈನ್ ಲೈವ್ ನೋಡ್ಬೇಕು ಅದನ್ನು, ನಿನ್ನ ಫ್ರೆಂಡ್ಸ್ ಎಲ್ಲ ಅಲ್ಲಿ ಲೈವಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಸೊ ಪ್ರೆಸೆಂಟ್ ಸಿಚುವೇಶನ್ ಹೆಂಗಿದೆ ಅಂದರೆ ಪಿಯರ್ ಪ್ರೆಷರ್ ತುಂಬ ಜಾಸ್ತಿ ಇದೆ. ಸೊ ಇದರಲ್ಲಿ so many youngsters who are working in cities, ಅವರಿಗೆ ಸಮಸ್ಯೆ ಏನಾಗ್ತದೆ ಅಂದರೆ ಸೋಷಲ್ ಇದರಲ್ಲಿ ಮಿಂಗಲ್ ಆಗಬೇಕು ಅಂದರೆ ಒಂದು ರೀತಿಯ ಕಾನ್ಫಿಡೆನ್ಸ್ ಬೇಕು. ಎಲ್ಲೋ ಆ ಲ್ಯಾಕ್ ಆಫ್ ಕಾನ್ಫಿಡೆನ್ಸಿಂದ ಸೋಷಲ್ ಗ್ಯಾದರಿಂಗ್ಸ್ನಲ್ಲಿ ಅವ್ರು ಹೋಗ್ತಾ ಇಲ್ಲ, ಬಟ್ ಅದನ್ನು ಆಕ್ಸೆಪ್ಟ್ ಮಾಡ್ತಾ ಇಲ್ಲ. ಆಕ್ಸೆಪ್ಟ್ ಮಾಡದೆ ನಾನು ಒಬ್ಬಂಟಿಯಾಗಿರ್ತೀನಿ ಅನ್ನೋದನ್ನು ಅದನ್ನು ಹೇಳ್ತಾ ಇದ್ದಾರೆ, ಬಟ್ ಅದು ಸಮಸ್ಯೆನೂ ಇದೆ ಕೆಲವು ಕಡೆ. So FOMO, I feel, is one issue. Another issue is you don't have the confidence, so you don't want to mingle. ಕೆಲವು ಸಲ ಬೈ ಚಾಯ್ಸ್, ಇಲ್ಲ ನಾನು ಈ ಫಂಕ್ಷನಿಗೆ ಹೋಗಲ್ಲ ಅಂದರೆ ಆ ಫಂಕ್ಷನ್ ಬಗ್ಗೆ ಯೋಚನೆ ಮಾಡಬೇಡ್ರಿ, ಒಂದು ಒಳ್ಳೆ ಪುಸ್ತಕ ತಗೊಳ್ಳಿ, ಪುಸ್ತಕ ಓದ್ಕೊಳ್ರಿ. ಆವಾಗ ನೀವು ಆ ಟೈಮ್ನ ಕನ್ಸ್ಟ್ರಕ್ಟಿವ್ ಆಗಿ ಯೂಸ್ ಮಾಡ್ತಾ ಇದ್ದೀರಾ. ಇಲ್ಲಿದ್ದು ನನ್ನ ಫ್ರೆಂಡ್ಸ್ ಜೊತೆ ಅಲ್ಲಿ ಹೋಗ್ಬೇಕಿತ್ತು, ನಾನು ಹೋಗಿಲ್ಲ ಅಂತ ಹೇಳಿ ಅದ್ರ ಬಗ್ಗೆ ಬೇಜಾರಾಗಿ you are feeling that low ಅಂದರೆ then there are there are issues. ಅದಲ್ಲದೆ ಇಲ್ಲ ಈ ರೀತಿ ಪಾರ್ಟಿ ನನಗೆ ಇಷ್ಟ ಇಲ್ಲ, ಅಥವಾ ಡ್ರಿಂಕ್ಸ್ ಪಾರ್ಟಿ ಇಷ್ಟ ಇಲ್ಲ, ಅಥವಾ some other kind of parties, rave parties ಏನೇನೋ ಮಾಡ್ತಾರೆ, ಆ ರೀತಿ ಕಲ್ಚರ್ ಇಷ್ಟ ಇಲ್ಲ, ಆ ರೀತಿ ಫ್ರೆಂಡ್ ಸರ್ಕಲ್ ನನಗೆ ಇಷ್ಟ ಇಲ್ಲ, by choice I want to stay and work on my studies, work on my skills ಅಂದರೆ that is a good choice. So ಒಬ್ಬಂಟಿಯಾಗಿರ್ತೀನಿ ಅಂದರೆ ಒಬ್ಬಂಟಿಯಾಗಿ ನೀನು ಏನು ಮಾಡ್ತಾ ಇದೀಯಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ಇನ್ನೊಂದು, ಈಗ ಆಧ್ಯಾತ್ಮಕ್ಕೆ ಹೋಗ್ತಾರೆ ಎಷ್ಟೊಂದು ಜನ youngsters. There are very good, we have seen across South India ಒಳ್ಳೊಳ್ಳೆ ಆಧ್ಯಾತ್ಮ ಕೇಂದ್ರಗಳಿದ್ದಾವೆ. Youngsters are influenced. ಅವ್ರಿಗೇನು ಅನಿಸುತ್ತೆ, I think ಮೋಕ್ಷ ಇದು ಅಲ್ಟಿಮೇಟ್ ರಿಯಾಲಿಟಿ, ಇನ್ನೆಲ್ಲದು ಭ್ರಮೆ. ಜೀವನದಲ್ಲಿ ನಾವು ಯಾಕೆ ಇಷ್ಟು ಕಷ್ಟಪಡಬೇಕು? ಹೋಗಿ ದೇವರು, ಆಧ್ಯಾತ್ಮ ಅಥವಾ ನನ್ನ ಓನ್ ಸೆಲ್ಫ್ ಹೆಲ್ತ್, ಸೆಲ್ಫ್ ಇದ್ರ ಬಗ್ಗೆ ಇನ್ವೆಸ್ಟ್ ಮಾಡಬೇಕು ಅಂತ ಯೋಚನೆ ಮಾಡೋರು ಒಂದು ಸೆಕ್ಟ್ ಆಫ್ ಸ್ಟೂಡೆಂಟ್ಸ್ ಇದ್ದಾರೆ. ಅವರು ಕೂಡ ಮನೆಯಲ್ಲಿ ಅಷ್ಟೆಲ್ಲ ಅನುಕೂಲ ಇರುತ್ತೆ, ಹೋಗಿ ಅದು ಯಾವುದೋ ಸೆಂಟರ್ನಲ್ಲಿ ಹೋಗಿದ್ದಾನೆ ನನ್ನ ಮಗ, ಅಲ್ಲಿಂದ ಹೆಂಗೆ ಹೊರಗೆ ಬರಬೇಕು ಅಂತ. ಮೆಡಿಕಲ್ ಸ್ಟೂಡೆಂಟ್ ಇರ್ತಾನೆ, ಹಾಸ್ಟೆಲ್ನಲ್ಲಿದ್ದಾನೆ ಅಂತ ನಂಬ್ಕೊಂಡಿರ್ತಾರೆ. ಬಟ್ ಮಕ್ಳು ಏನು ಮಾಡ್ತಾ ಇದ್ದಾರೆ, ಹೋಗಿ ಯಾವುದೋ ಸೆಂಟರ್ನಲ್ಲಿ ಹೋಗಿ ಅವನ ಎಜುಕೇಷನ್ ಮಿಸ್ ಮಾಡ್ತಾ ಇದ್ದಾನೆ. Slowly he is getting diverted from his social commitments and getting into such religious centers. This is also a concern for many parents. So ಆದ್ದರಿಂದ ಮಕ್ಕಳು ಏನೇ ಇದ್ರೂ ಪೇರೆಂಟ್ಸ್ ಜೊತೆ ಒಂದು ಟ್ರಾನ್ಸ್ಪರೆನ್ಸಿ ಇಟ್ಕೋಬೇಕು. ಅವರ ಜೀವನದಲ್ಲಿ ಏನು ನಡೀತಾ ಇದೆ ಅದನ್ನು ಸರಿಯಾದ ಟೈಮ್ನಲ್ಲಿ ಪೇರೆಂಟ್ಸ್ ಜೊತೆ ಡಿಸ್ಕಸ್ ಮಾಡಿದರೆ ಪೇರೆಂಟ್ಸ್ಗೂ ಕೂಡ ಮಕ್ಕಳು ಯಾಕೆ ಈ ದಿಕ್ಕಿನಲ್ಲಿ ಹೋಗ್ತಾ ಇದ್ದಾರೆ ಅನ್ನೋದು ಒಂದು ಗೊತ್ತಾಗುತ್ತೆ. ಇನ್ನೊಂದು ಕಡೆ ಏನು ಅಂದರೆ ಮಕ್ಕಳನ್ನ ಗೈಡ್ ಮಾಡೋಕ್ಕೂ ಕೂಡ I think initial ಪೀರಿಯಡ್ನಲ್ಲಿ we can guide them. So I think have I answered? Thank you.